Hi hello friends, welcome back to my YouTube channel. ನಮ್ಮ ಇವತ್ತಿನ ಪಯಣ ಬೆಂಗಳೂರು ಟು ಸಕಲೇಶ್ಪುರವಾಗಿತ್ತು. ಸೊ ಸಕಲೇಶ್ಪುರಕ್ಕೆ ಯಾಕೆ ಹೋಗ್ತಿದ್ದೀವಿ ಏನು ಅಂತ ನೋಡೋಣ ಬನ್ನಿ. ಸೊ ಸಕಲೇಶ್ಪುರದಲ್ಲಿ ಯಾರ ಮನೆಗೆ ಹೋಗ್ತಿದ್ದಾರೆ ಅಂತ ನೋಡ್ತಿದ್ದೀರಾ? Yes, she is my ಬುಡ್ಡಿ ಗರ್ಲ್. ಬುಡ್ಡಿ ಗರ್ಲ್ನ ಮನೆಗೆ ಹೋಗ್ತಿದ್ದೀವಿ. ಅವಳು ಯಾರು ಅಂತ ನೋಡ್ತಿದ್ದೀರಾ? ಯಾರೆಲ್ಲ ಈ ವಿಡಿಯೋ ನೋಡಿರ್ತೀರಾ ಖಂಡಿತವಾಗಿ ಅವಳು ಯಾರು ಅಂತ ಗೊತ್ತಾಗಿರುತ್ತೆ. ಅವಳಿಗಂತೂ ನಾವು ಬರ್ತಿರೋದು ಸರ್ಪ್ರೈಸ್ ಆಗಿತ್ತು, because ಅವಳಿಗೆ ನಾವು ಬರ್ತಿರೋದು ಗೊತ್ತಿರಲಿಲ್ಲ. ಸೊ ಅವಳ ರಿಯಾಕ್ಷನ್ ಹೇಗಿದೆ ನೋಡ್ಕೊಂಬರೋಣ ಬನ್ನಿ.
அமைத்த புதல்வா புதல்வா.
ಅವಳಿಗಂತೂ ನಾವು ಬಂದಿರೋದು ತುಂಬಾ ಸರ್ಪ್ರೈಸ್ ಆಗಿತ್ತು ಹಾಗೂ ಅವ್ರ ಮನೆಯವರಿಗೆ ತುಂಬಾ ಖುಷಿಯಾಗಿತ್ತು. ಸೊ ನಾವು ಬಂದಿದ್ದು ನೈಟ್ ಆಗಿರೋದ್ರಿಂದ ನೈಟ್ ಡಿನ್ನರ್ ಆದ ಸೇಮಿ ದಡ್ಡೆ, ಕಬಾಬ್, ಚಿಕನ್ ಸಾಂಬಾರ್ ಸ್ಪೆಷಲ್ಸ್ ನಮಗೋಸ್ಕರ ಅವ್ರ ಫ್ಯಾಮಿಲಿ ಮಾಡಿದರು. ಸೊ ಅದನ್ನೆಲ್ಲ ಬ್ಯಾಟಿಂಗ್ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ನೋಡೋಣ ಬನ್ನಿ. ಬೆಳಗ್ಗೆ ಬೇಗ ಎದ್ದು ಎಲ್ಲರೂ ಲಕ ಲಕ ಅಂತ ರೆಡಿ ಆದ್ವಿ. ಸೊ ಎಲ್ಲರ ಔಟ್ಫಿಟ್ ಹೀಗಿತ್ತು.
ಯಾ ಕಾಲೇಜ್ ಪ್ಲೇಯರ್ ಇರ್ಬೋದು.
ಎಲ್ಲರೂ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ನೋಡ್ತೀರಾ? Let's wait and watch.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
Yes, ಮೋಜು ಮಸ್ತಿ ಮಾಡ್ಕೊಂಡು ನಮ್ಮ ಪಯಣ ಹೊರಟಿದ್ದೆಲ್ಲಿಗೆ ಗೊತ್ತಾ? ಇಟ್ಸ್ ಪಾರ್ವತಮ್ಮ ಬೆಟ್ಟ. ಈ ಟೆಂಪಲ್ ಕೇವಲ ಸಕಲೇಶ್ಪುರದಿಂದ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಟ್ರಕ್ಕಿಂಗಿಗಂತೂ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ವ್ಯೂ ಪಾಯಿಂಟ್ ಅಂತೂ ನೀವು ನೋಡಿದ್ರೆ ಕಂಗಾಲಾಗಿ ಹೋಗ್ತೀರಾ. Let's see. ನಮ್ಮ ಹುಡುಗಿಯರಂತೂ ಫುಲ್ ಜೋಶಿಂದನೇ ಬೆಟ್ಟ ಹತ್ತುತ್ತಿದ್ದಾರೆ. ಬಟ್ ಲಾಸ್ಟ್ವರೆಗೂ ನೋಡಿ ಅವ್ರ ಅವಸ್ಥೆ ಏನಾಗಿದೆ ಕೊನೆಯಲ್ಲಿ ಅಂತ. ಫಸ್ಟ್ ಹತ್ಬೇಕಾರಂತೂ ನಮ್ಮ ಹುಡುಗಿಯರು ಫುಲ್ ಜೋಶಲ್ಲೇ ಹತ್ತುತ್ತಿದ್ರು. ಬಟ್ ಹತ್ತುತ್ತಾ ಹತ್ತುತ್ತಾ ಅವರಂತೂ ಫುಲ್ ಟಯರ್ಡ್ ಆಗೋದ್ರು. ಬಟ್ ಅಷ್ಟೇನು ಸುಸ್ತಾಗ್ತಿಲ್ಲ, ಕಾರಣ ನಾವು ಮಳೆಗಾಲದಲ್ಲಿ ಹೋಗಿದ್ದು. ವ್ಯೂ ಪಾಯಿಂಟ್ ಅಂತೂ ನೋಡಿ ನಾವಂತೂ ಕಳ್ದೋಗ್ಬಿಟ್ವಿ. ನಮ್ಗೆ ಅವಾಗ ನೆನಪಾಗಿ ಸಾಂಗ್ ಯಾವ್ದು ಗೊತ್ತಾ?
ಕಳೆದೋದೆ ನಾನು ಕಳೆದೋದೆ, ನಾನಿಂತಲ್ಲೇ ಪೂರ್ತಿ ಹಾಳಾದೆ.
ನಾವೆಲ್ಲ ನಿಧಾನವಾಗಿ ನಿಧಾನವಾಗಿ ಬೆಟ್ಟ ಹತ್ತುತ್ತಿದ್ರೆ ನಮ್ಮಿಬ್ರು ಹುಡುಗಿಯರು ರನ್ನಿಂಗ್ ರೇಸಲ್ಲಿ ನಾನೇ ಫಸ್ಟು ಅನ್ನೋ ರೀತಿ ಓಡ್ತಾ ಇದ್ರು. Because ಅವ್ರ ಎಕ್ಸೈಟ್ಮೆಂಟ್ ಅಂತೂ ಆಕಾಶದ ತುತ್ತ ತುದಿಯಲ್ಲಿತ್ತು. ಅದಕ್ಕಾಗಿ ವ್ಯೂ ಪಾಯಿಂಟ್ನ ನಮಗಿಂತ ಮೊದಲು ಅವರೇ ನೋಡಬೇಕಂತ ಓಡ್ತಾ ಇದ್ರು. ಖಂಡಿತವಾಗಿ ಹೇಳ್ತೀನಿ, ಇಲ್ಲಿನ ವ್ಯೂ ಪಾಯಿಂಟ್ ಅಂತೂ ಸಾಯ್ಕಾಗಿತ್ತು. ಸೊ ಯಾರೆಲ್ಲ ಇನ್ನೂ ಈ ಬೆಟ್ಟಕ್ಕೆ ಹೋಗಿಲ್ಲ, ಖಂಡಿತವಾಗಿ ಈ ಬೆಟ್ಟಕ್ಕೆ ಹೋಗಿ ನಿಮ್ಮ ಮನಸ್ಸು ಪ್ರಶಾಂತವಾಗೋದಕ್ಕೆ ನಾನೇ ಗ್ಯಾರಂಟಿ.
ಯಾರಿಗೆ ಈಜೊಡಿಬೇಕು?
ಕಪ್ಪೆಗಳಿಗೆ.
ನಮ್ಮ ಹಿರಿಕರು ಸುಮ್ಮನೆ ಹೇಳಿದಾರ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ. ದೂರದಿಂದ ಬೆಟ್ಟ ಚೆನ್ನಾಗೇ ಕಾಣಿಸುತ್ತೆ, ಹತ್ತೋರ್ಗೆ ಗೊತ್ತು ಆ ಕಷ್ಟ. ಬಟ್ ನಮ್ಗೆ ಈ ಬೆಟ್ಟ ಹತ್ಬೇಕಾದ್ರೆ ಯಾವ ಕಷ್ಟ ಕೂಡ ಕಾಣಲಿಲ್ಲ, because of that view. ಆ ವ್ಯೂ ಆಗಿರ್ಬೋದು, ಆ ಮಳೆ ಕಾಂಬಿನೇಷನ್ ಆಗಿರ್ಬೋದು, wow, what a vibe.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ.
ಗೈಸ್, ಅಲ್ಲೊಂದು ಮೇಲೆ ಟೆಂಪಲ್ ಉಂಟು, ಎಂಚಿನ ಪಾರ್ವತಮ್ಮ.
ಪಾರ್ವತಮ್ಮ.
ಪಾರ್ವತಮ್ಮನ ರಾಜ್ಕುಮಾರ ಬಿಡಿದ್ಯಾ?
ಹಾ, ಏಯ್, ಶಿವನ ಹೆಂಡತಿ. ಕೈ ಮುಗಿಬೇಕಾ? ಬಲಗಾಲಿಟ್ಟು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
Yes, she is my ಬುಡ್ಡಿ girl. ಇವಳಿಗೆ ನಾನೇ ಪ್ರಪಂಚ, ನನಗೆ ಇವಳೇ ಪ್ರಪಂಚ. ನಮ್ಮಿಬ್ರು ಫ್ರೆಂಡ್ಶಿಪ್ಗೆ ಯಾರ ದೃಷ್ಟಿನೂ ಬೀಳದೇ ಇರ್ಲಪ್ಪ.
ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು.
ಅಗೋ ಒಂದು ಇರ್ಬೇಕು ಕಾಣ್ತಿದೆ ನೋಡಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಬೆಟ್ಟದ ತುದಿಯಲ್ಲಿ ಯಾರು ನಿರ್ಮಿಸಿದರೋ ಈ ದೇವಾಲಯ? ಪರಿಸರದ ವಿಸ್ಮಯ ಬಲ್ಲವರೇ ಯಾರು? ಬಹಳ ವರ್ಷಗಳ ಪ್ರಾಚೀನ್ಯವಾದ ಈ ದೇವಾಲಯದಲ್ಲಿ ಇಂದಿಗೂ ಕೂಡ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಸೊ ನಾವು ಬೆಟ್ಟ ಹತ್ತಿದ ತಕ್ಷಣ ನಮಗೆ ಫಸ್ಟಿಗೆ ಸಿಗೋದು ಆ ನೀರಿನ ಕೊಳ ಆಗಿರ್ಬೋದು. ಅದರ ನಂತರ ಸ್ವಲ್ಪ ಮುಂದೆ ಹೋದಾಗ ಈ ನಂದಿ ದೇವಸ್ಥಾನ ಸಿಗುತ್ತೆ. ಇದರಿಂದ ಸ್ವಲ್ಪ ಮುಂದೆ ನಡ್ಕೊಂಡು ಹೋದಾಗ ನಮಗೆ ನಮ್ಮ ಟೆಂಪಲ್ ಕಾಣಸಿಗುತ್ತೆ. ಈ ಬೆಟ್ಟ ಅಂತೂ ಪರಿಸರ ಪ್ರೇಮಿಗಳಿಗೆ ಹೇಳಿ ಮಾಡಿಸಿದ ಬೆಟ್ಟ ಆಗಿದೆ.
Finally we reached our destiny. Heroine ನನ್ನ ಚೆಲುವೆ, ಅವಳಿಗೆ ನನ್ನ ಮೀಸಲು. ಐಲ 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 ಐಲ. ಗಾಳಿ ಏನೋ ಹೇಳುತ್ತಿದೆ. ಜೊತೆ ಬೀದಿ ದೀಪಗಳು ಮಾತನಾಡುತ್ತಿರುವಾಗ ಸ್ವಾಗತ ಕೃಷ್ಣ, ಸ್ವರ ಆಗತಂ ಕೃಷ್ಣ.
ಫೈನಲಿ ನಾವು ಬಂದು ರೀಚ್ ಆದ್ವಿ ಬೆಟ್ಟದ ತುದಿಗೆ. ಪಾರ್ವತಮ್ಮನ ದರ್ಶನ ಮಾಡ್ಕೊಂಬರೋಣ ಬನ್ನಿ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯುವೆ. ನೋಡಿ, ಇದೇ ನಮ್ಮ ಪಾರ್ವತಮ್ಮನ ಬೆಟ್ಟದ ಪಾರ್ವತಿ ದೇವಿ.
ಅಮ್ಮ ಧರೆಗಿಳಿದಿರ ಮೂರ್ತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಶ್ರೀ ಪಾರ್ವತಮ್ಮ ದೇವಿ. ಅಮ್ಮ ನಿನ್ನ ನೆಲೆಸಿದವರ್ಯಾರಮ್ಮ, ಅಮ್ಮ ನೀ ಇಲ್ಲಿ ಬರಲು ಕಾರಣವೇನಮ್ಮ. ಬೆಟ್ಟ ಸುತ್ತಮುತ್ತಲು ಹಸಿರುಮಯವಾಗಿ ಕೂಡಿತ್ತು. ಸೊ ಈ ಸಮಯದಲ್ಲಿ ನಮ್ಮ ತಲೆಗೆ ಓಡ್ತಿರೋ ಸಾಂಗ್ ಯಾವ್ದು ಗೊತ್ತಾ?
ಕೊನೆವರೆಗೂ ನೆನಪಿಡುವೆ ಈ ರಾತ್ರಿಯ.
ಮಳೆಯಲ್ಲಿ ನಮ್ಮ ಪಾರ್ವತಿ ದೇವಿಯ ಮಡಿಲಲ್ಲಿ ಎಲ್ಲ ಆಶ್ರಯ ಪಡೆಯುತ್ತಿರುವ ಕಂದಮ್ಮಗಳು.
ಥು ಥು ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಯಾವ ರಾಣಿ ಅಲ್ಲಿ? ಡೌರಾಣೀಸ್ ಡೌರಾಣೀಸ್ ಇಲ್ಲಿ ನೋಡಿ. ಅವ್ರ ನೋಡಿ ಹರಸಾಹಸ ಮಾಡ್ತಿದ್ದಾಳೆ. ಇದನ್ನ ಅವ್ರ ಅಮ್ಮನಿಗೆ ತಲುಪೋವರೆಗೂ ಶೇರ್ ಮಾಡಿ, ಇದನ್ನ ಅವ್ರ ಅಮ್ಮನ ತಲುಪೋವರೆಗೂ ಶೇರ್ ಮಾಡಿ. ನೋಡಿ ಹರಸಾಹಸ ಮಾಡ್ತಿದ್ದಾಳೆ. ನನ್ನ ಮಗಳನ್ನ ಕರ್ಕೊಂಡೋಗಿ ಏನೇನು ಮಾಡಿದೆ ಅಂತ ನನ್ನನ್ನಂತೂ ಕೇಳಬೇಡಿ, ಯಾಕಂದ್ರೆ ಅವಳದೇ ಅದು ಹರಸಾಹಸ. ಟೈಟಾನಿಕ್ ಮೂವಿಯಲ್ಲಿ ನಿಲ್ಬೇಕು ಅಂತ ಹೋಗಿದ್ದಾಳೆ, ಇನ್ನೂ ಹೀರೋ ಸಿಕ್ಕಿಲ್ಲ. ಎಂತ ಸ್ಯಾವ್ ಮಾರ್ರೆ, ಪೋಸ್ ಕೊಡು. ಟೈಟಾನಿಕ್ ಮೂವಿ ನೋಡಿ. ಹೀರೋಯಿನ್ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸ. ನಾವಂತೂ ಆ ನೇಚರ್ ಒಟ್ಟಿಗೆ ಚಿಕ್ಕ ಮಕ್ಕಳೇ ಆಗೋದ್ವಿ. ನಮ್ಮ ಮೋಜು ಮಸ್ತಿಗಂತೂ ಲಿಮಿಟೇಷನೇ ಇರಲಿಲ್ಲ. ಸೊ ಇನ್ನೂ ಆ ಬೆಟ್ಟದಲ್ಲಿ ನಾವು ಏನೆಲ್ಲ ಮಾಡಿದ್ವಿ ಅಂತ ಕೊನೆವರೆಗೂ ನೋಡಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಿನ್ನಾಟ ಬಲ್ಲವ್ರು ಯಾರ್ಯಾರೋ, ಶಿವನ ನಿನ್ನಾಟ ಬಲ್ಲವ್ರು ಯಾರ್ಯಾರೋ. ಜಾಗ ಯಾವುದಾದ್ರೇನು, ಖುಷಿಗೆ ಲಿಮಿಟೇಷನ್ ಇಲ್ಲದಿದ್ದರೆ ಆಯಿತು. ಸೊ ಫ್ರೆಂಡ್ಸ್ ಒಟ್ಟಿಗೆ ಸೇರಿದರೆ ವೈಬ್ಸ್ ಕೇಳಬೇಕಾ?
ಊರಲ್ಲಿ ಒಂದು ನದಿ ದಂಡೆಯಲ್ಲಿ ನಾವೊಂದು ಪುಟ್ಟ ಮನೆ ಮಾಡಿ.
ನಿಮಗೆ ಮಾತ್ರ ಹಿಂಸೆ ಆಗುವ ನನ್ನ ಫೋಟೋಗ್ರಫಿ ಕೇಳಿದಾಗ. ಗಾಯ್ಸ್
ಗಾಯ್ಸ್, ಇವಳಂತೂ ಸಿಕ್ಕಾಕೊಂಡಿದ್ದಾಳೆ.
ಬ್ರೋ, ನಾನು ಸಿಕ್ಕಾಕೊಂಡಿದ್ದೀನಿ.
ಬ್ರೋ, ನಾನು ಸಿಕ್ಕಾಕೊಂಡಿದ್ದೀನಿ.
ಓಕೆನಾ?
Dance show, photography.
ಇನ್ನು ನಮ್ಮ ಹುಡುಗಿಯರ ಬಗ್ಗೆ ಹೇಳಬೇಕಂದ್ರೆ, ಒಳ್ಳೆ ಪ್ಲೇಸ್ ಕಂಡ್ರೆ ಫೋಟೋ ಕ್ಲಿಕ್ ಆಗದೆ ಮುಂದೋಗಲ್ಲ, ಒಳ್ಳೆ ಸಾಂಗ್ ಪ್ಲೇ ಆದರೆ ಸ್ಟೆಪ್ ಅಂತೂ ಮಿಸ್ಸೇ ಆಗಲ್ಲ.
ಬ್ರೋ, ನೀವಂತೂ ಸಿಗಾಕೊಂಬಿಟ್ಟಿದ್ದೀರಾ ಬ್ರೋ, ಬನ್ನಿ ಬ್ರೋ.
ಸೊ ನಮಗಂತೂ ಮನ್ಸು ತೃಪ್ತಿ ಆಗೋವರೆಗೂ ಆ ಬೆಟ್ಟದ ವೈಬ್ ನೋಡಿಕೊಂಡು ಬೇಗ ಬೇಗ ಹೊರಟು. ಎಲ್ಲಿಗೆ ಗೊತ್ತಾ? ವಿಡಿಯೋನ ಕೊನೆವರೆಗೂ ನೋಡಿ ಆಯಿತಾ?
ಬಂಗಾರಿ ಮಳ್ಳಿನಲ್ಲಿ ಬ್ರೋ ತಮ್ಮ. ಕುಂಟ್ಲ ಕಡಿ ಕುಂಟ್, ಯಾಕಮ್ಮ ಕುಂತಿದ್ಯಾ?
ಗಾ ನಿನ್ ನಿಮ್ ನಮಸ್ತೆ ಚಪ್ಪಲ್ ಹೋಯ್ತು.
ಸೊ ನಮ್ಮ ಟ್ರೆಕ್ಕಿಂಗ್ ಅವಸ್ಥೆಯಿಂದಾಗಿ ನಮ್ಮ ಕೊಳ್ಳಿ ಚಪ್ಪಲ್ ಕೂಡ ಹರಿದೋಯ್ತು. ಬಟ್ ವೈಬ್ ಅಂತೂ ಮಿಸ್ ಮಾಡಲೇ ಇಲ್ಲ.
ಕುಂಟ್ ಕುಂಟ್.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸೊ ಅಲ್ಲಿಂದ ನಾವು ಮನೆಯವ್ರಿಗೆಲ್ಲ ಬಾಯ್ ಹೇಳಿ ಹೊರಟಿದ್ದೆಲ್ಲಿಗೆ? ನಮ್ಮ ಸಿದ್ದರಾಮಯ್ಯನ ಆಶೀರ್ವಾದದ ದೆಸೆಯಿಂದ ಮತ್ತೆ ಬೆಂಗಳೂರಿಗೆ. ನಮ್ಮ ಸಿದ್ದರಾಮಯ್ಯಗೊಂದು thanks ಹೇಳಿ ನಾವು ಬೇಗ ಬೇಗನೆ ಹೊರಟಿದ್ದೆಲ್ಲಿಗೆ ಗೊತ್ತಾ? ಇನ್ನೆಲ್ಲಿಗೆ? ನಮ್ಮ ಪಯಣ ಡ್ಯೂಟಿಯ ಕಡೆಗೆ. ಕಾಯಕವೇ ಕೈಲಾಸ ಅಂತ ನುಡ್ದಿಲ್ವಾ ನಮ್ಮ ಬಸವಣ್ಣ? ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್, ಕಮೆಂಟ್, ಶೇರ್ ಮಾಡಿ ಹಾಗೂ ಇನ್ನೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.